ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂ ಕೂಡ ನಿಂತಿಲ್ಲ ಹೆಣ್ಣು ಭ್ರೂಣ ಹತ್ಯೆ. ಜಸ್ಟ್ ಒಂದು 6-7 ತಿಂಗಳ ಹಿಂದಷ್ಟೇ ಎಷ್ಟು ದೊಡ್ಡ ಮಟ್ಟದಲ್ಲಿ ಭ್ರೂಣ ಹತ್ಯೆ ವಿಚಾರ ಮಂಡ್ಯ ಜಿಲ್ಲೆಯಲ್ಲಾಗಿದ್ದು ಇಡೀ ರಾಜ್ಯದಾದ್ಯಂತ ಸದ್ದು ಮಾಡಿತ್ತು. 2 ವರ್ಷದಲ್ಲಿ 900 ಭ್ರೂಣ ಹತ್ಯೆ ಮಾಡಿದಂತ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿ ತನಿಖೆ ಆಗಿ ಏನೇನೆಲ್ಲ ಆಗಿತ್ತು ಅನ್ನುವಂಥದ್ರ ಬಗ್ಗೆ ನೀವೆಲ್ಲರೂ ಕೂಡ ನೋಡಿದ್ರಿ. ಈಗ ಮತ್ತೆ ಆ ಪ್ರಕರಣಗಳು ಮರುಕಳಿಸ್ತಾ ಇದೆ ಮಂಡ್ಯ ಜಿಲ್ಲೆಯಲ್ಲಿ. ಇನ್ನೂ ಕೂಡ ನಿಂತಿಲ್ಲ ಹೆಣ್ಣು ಭ್ರೂಣ ಹತ್ಯೆ. ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಿದ್ದಾಗಲೇ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ರೆಡ್ ಹ್ಯಾಂಡ್ ಆಗಿ ಹಿಡಿದಿರುವಂಥದ್ದು ಆರೋಗ್ಯ ಇಲಾಖೆ ಅಧಿಕಾರಿಗಳು. ಮೂರನೇ ಮಗು ಹೆಣ್ಣು ಅಂತ ಗೊತ್ತಾಗಿ ಬಂದಿದ್ದಂತ ಪುಷ್ಪಲತಾ ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾಗ ಹೆಣ್ಣು ಮಗು ಅಂತ ಗೊತ್ತಾಗಿತ್ತು. ಪಾಂಡವಪುರದ ಹೆಲ್ತ್ ಕ್ವಾರ್ಟರ್ಸ್ಗೆ ಬಂದಿದ್ದಂತ ಪುಷ್ಪಲತಾ, ಮೈಸೂರು ಮೂಲದ ಪುಷ್ಪಲತಾ ಅಬಾರ್ಷನ್ ಮಾತ್ರೆಯನ್ನ ನುಂಗಿದ್ರು. ಪುಷ್ಪಲತಾಗೆ ಅಬಾರ್ಷನ್ ಮಾತ್ರೆಯನ್ನ ಕೊಟ್ಟಿದ್ದಂತ ಆಸ್ಪತ್ರೆ ಸಿಬ್ಬಂದಿ, ಆಂಬ್ಯುಲೆನ್ಸ್ ಡ್ರೈವರ್ ಆನಂದ್ ಮತ್ತು ಆಸ್ಪತ್ರೆ ಸಿಬ್ಬಂದಿ ಅಶ್ವಿನಿ ನೆರವನ್ನ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಗರ್ಭಪಾತದ ಮಾತ್ರೆ ಸೇವಿಸಿದಂತ 3 ತಿಂಗಳ ಗರ್ಭಿಣಿ ಪುಷ್ಪಲತಾ ವೈದ್ಯರು ಎಷ್ಟೇ ಪ್ರಯತ್ನಿಸಿದ್ರೂ ಕೂಡ ಮಗುವನ್ನ ಉಳಿಸ್ಲಿಕ್ಕೆ ಆಗಿಲ್ಲ. ಆನಂದ್ ಮತ್ತು ಆಸ್ಪತ್ರೆ ಸಿಬ್ಬಂದಿ ಅಶ್ವಿನಿ ಪೊಲೀಸರ ವಶಕ್ಕೆ ಪಡೆಯಲಾಗಿರುವಂಥದ್ದು. ಪಾಂಡವಪುರದ ಆಸ್ಪತ್ರೆಯಲ್ಲಿ ಹೊರಗುತ್ತಿಗೆ ನೌಕರರಾಗಿರುವಂತಹ ಆಂಬ್ಯುಲೆನ್ಸ್ ಡ್ರೈವರ್ ಆನಂದ್ ಹಾಗೂ ಆನಂದ್ ಪತ್ನಿ ಅಶ್ವಿನಿ ಪುಷ್ಪಲತಾರನ್ನ ಕರೆಸಿ ಮಾತ್ರೆಯನ್ನ ಕೊಟ್ಟಿದ್ರು. ಮಂಡ್ಯ DHO Mohan ನೇತೃತ್ವದಲ್ಲಿ ದಾಳಿಯನ್ನ ಮಾಡಲಾಗಿದೆ. ಜಸ್ಟ್ ಒಂದು 6-7 ತಿಂಗಳ ಹಿಂದಷ್ಟೇ ಇದೇ ರೀತಿಯಾಗಿ ಪ್ರಕರಣಗಳು ನಡೆದಿದ್ವು. ಆಲೆ ಮನೆಯಲ್ಲಿ ಈ ಸ್ಕ್ಯಾನಿಂಗ್ ಸೆಂಟರ್ ರೀತಿಯಲ್ಲಿ ಮಾಡ್ಕೊಂಡ್ಬಿಟ್ಟಿದ್ರು. ಅಲ್ಲಿ ಭ್ರೂಣ ಹತ್ಯೆಯನ್ನ ಮಾಡಲಾಗ್ತಾ ಇತ್ತು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್, ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಸುನಿಲ್, ನೋಡ್ತಾ ಇದ್ವಿ ಇಡೀ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಗೀಡಾಗಿದ್ದಂಥ ಪ್ರಕರಣ ಮಂಡ್ಯ ಮತ್ತು ಮೈಸೂರಿನಲ್ಲಿ ನಡೆದಿದ್ದಂಥ ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿದ್ವಿ. ಈಗ ಮತ್ತದೇ ಪ್ರಕರಣಗಳು ಮರುಕಳಿಸ್ತಾ ಇರುವಂತದ್ದು ಮಂಡ್ಯದಲ್ಲಿ. ಏನ್ ಮಾಹಿತಿ ಲಭ್ಯವಾಗ್ತದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತ?
ಖಂಡಿತ ಪೃಥ್ವಿ, ಈಗಾಗಲೇ ನಾವು ಈ ಹಿಂದೆ ನೋಡಿದಂತೆ 900 ಭ್ರೂಣ ಹತ್ಯೆಗೆ ಮಂಡ್ಯ ಹೆಸರುವಾಸಿಯಾಗಿತ್ತು. ಜೊತೆಗೆ ಆ ಒಂದು ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಸುದ್ದಿ ಕೂಡ ಆಗಿತ್ತು. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಕಟ್ಟುನಿಟ್ಟಿನ ಒಂದು ಪಾಲನೆಯನ್ನ ಮಾಡಬೇಕು ಮತ್ತೆ ಸ್ಕ್ಯಾನಿಂಗ್ ಸೆಂಟರ್ಗಳ ಮೇಲೆ ದಾಳಿಯನ್ನ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು. ಇವೆಲ್ಲವನ್ನ ಮಾಡಿದ್ರು ಕೂಡ ಮಂಡ್ಯದಲ್ಲಿ ಭ್ರೂಣ ಹತ್ಯೆ ಅಂದ್ರೆ ಹೆಣ್ಣು ಭ್ರೂಣ ಹತ್ಯೆಯನ್ನ ತಡೆಗಟ್ಟಲಿಕ್ಕೆ ಸಾಧ್ಯವಾಗದೇ ಇರುವಂತದ್ದು. ಹೀಗಾಗಿ ಏನು ಅಧಿಕಾರಿಗಳಿಗೆ ಖಚಿತ ಮಾಹಿತಿ ನಿನ್ನೆ ಬರುತ್ತೆ. ಬಂದಂತ ಸಂದರ್ಭದಲ್ಲಿ ತಡರಾತ್ರಿ ಅಧಿಕಾರಿಗಳು ಪಾಂಡವಪುರದ ಹೆಲ್ತ್ ಕ್ವಾರ್ಟರ್ಸ್ಗೆ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಅಷ್ಟರಲ್ಲಿ ಏನು ಮೈಸೂರು ಮೂಲದ ಪುಷ್ಪಲತಾ ಅನ್ನುವಂತ ಮಹಿಳೆಗೆ ಗರ್ಭಪಾತದ ಮಾತ್ರೆಗಳನ್ನ ನುಂಗಿಸಲಾಗಿರುತ್ತೆ. ಹೀಗಾಗಿ ಆ ಮಗುವನ್ನ ಉಳಿಸ್ಲಿಕ್ಕೆ ವೈದ್ಯರಿಗೆ ಸಾಧ್ಯವಾಗೋದಿಲ್ಲ. ಮಗು ಸಾವನ್ನಪ್ಪಿರುವಂತದ್ದು, ಅಂದ್ರೆ ಹೊಟ್ಟೆನಲ್ಲಿದ್ದಂತ ಹೆಣ್ಣು ಮಗು ಸಾವನ್ನಪ್ಪಿರುವಂತದ್ದು. ಅದಕ್ಕೂ ಮೊದಲು ಪುಷ್ಪಲತಾ ಸ್ಕ್ಯಾನಿಂಗ್ ಅನ್ನ ಮಾಡಿಸ್ಕೊಂಡ್ ಬಂದಿರ್ತಾರೆ. ಅಂದ್ರೆ ಹೆಣ್ಣು ಮಗು ಇದು ಅನ್ನುವಂತ ಪತ್ತೆಯನ್ನ ಮಾಡಿಸ್ಕೊಂಡ್ ಬಂದಿರ್ತಾರೆ. ಅದಾದ ಬಳಿಕ ಏನು ಪಾಂಡವಪುರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನು ಮಾಡ್ತಾ ಇರುವಂತಹ ಆನಂದ್ ಮತ್ತೆ ಅಶ್ವಿನಿ ದಂಪತಿ ಪುಷ್ಪಲತಾ ಅವರನ್ನ ತಮ್ಮ ಹೆಲ್ತ್ ಕ್ವಾರ್ಟರ್ಸ್ಗೆ ಕರ್ಕೊಂಡು ಅಲ್ಲಿ ಗರ್ಭಪಾತವನ್ನ ಮಾಡುವಂತ ಕೆಲಸವನ್ನ ಮಾಡಿರುವಂತದ್ದು. ಹೀಗಾಗಿ ಇದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಆ ಮಗುವನ್ನು ಕೂಡ ಉಳ್ಸಕ್ ಆಗ್ಲಿಲ್ಲ ಅಂತ ಅಧಿಕಾರಿಗಳು ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಸದ್ಯಕ್ಕೆ ಆ ದಂಪತಿಗಳನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ವಿಚಾರಣೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಇವರು ಗರ್ಭಪಾತ ಮಾಡ್ಲಿಕ್ಕೆ ಸ್ಕ್ಯಾನಿಂಗ್ ಅನ್ನ ಯಾರು ಮಾಡಿದ್ರು ಅನ್ನುವಂತ ವಿಚಾರವಾಗಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇವರ ಹಿಂದೆ ಏನು ವೈದ್ಯರು ಕೂಡ ಇರಬಹುದು ಅನ್ನುವಂತ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸ್ತಾ ಇರುವಂತದ್ದು.
ಅಲ್ಲ, ವೈದ್ಯರು ಇದ್ದೇ ಇರ್ತಾರೆ. ಯಾಕೆಂದ್ರೆ ಒಂದ್ ಕಡೆ ಸ್ಕ್ಯಾನಿಂಗ್ ಆದಂತ ಸಂದರ್ಭದಲ್ಲೇ ಸುನಿಲ್ ಗೊತ್ತಾಗೋದಲ್ವಾ ಅದು ಹೆಣ್ಮಗುನ ಗಂಡ್ಮಗುನ ಅನ್ನುವಂಥದ್ದು. ಹಾಗೆ ಈಗ ಸ್ಕ್ಯಾನಿಂಗ್ ಮಾಡುವಂತ ಸೆಂಟರ್ಗಳಲ್ಲಿ ಸ್ಕ್ಯಾನಿಂಗ್ ಮಾಡಿದಾಗ ಸೀದಾ ಅಲ್ಲಿ ಮೆಸೇಜ್ ಕೂಡ ಹೋಗುತ್ತೆ, ಗೌರ್ಮೆಂಟಿಗೂ ಕೂಡ ಗೊತ್ತಾಗುತ್ತೆ. ಮಾತನಾಡ್ಸ್ತಾ ಹೋಗ್ತೀನಿ ಸುನಿಲ್ ನಿಮ್ಮನ್ನ. ಈಗ ನಮ್ಮ ಜೊತೆ ಮೋಹನ್ ಅವರು DHO, ಮಂಡ್ಯದ DHO ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ.
ಇಡೀ ರಾಜ್ಯನೇ ತಲೆ ತಗ್ಗಿಸುವಂತ ಘಟನೆ ಈ ಹಿಂದೆ ನಡೆದಿತ್ತು, ಮತ್ತೆ ಅದೇ ರೀತಿಯಾದಂಥ ಪ್ರಕರಣಗಳು ಮರುಕಳಿಸ್ತಾ ಇರುವಂಥದ್ದು ಮಂಡ್ಯದಲ್ಲಿ. ಈಗ ಒಂದು ಪ್ರಕರಣ ಪತ್ತೆ ಹಚ್ಚಿದ್ದೀರಾ, ಯಾವಾಗ ಗೊತ್ತಾಗಿದ್ದು, ಯಾವಾಗ ನಡೆದಿರುವಂಥ ಪ್ರಕರಣ ಇದು?
ಹೌದು, ಇದು ನಮಗೆ ಸುಮಾರು ದಿವಸದಿಂದ ನಮ್ಗೆ ಅನುಮಾನ ಇತ್ತು ಇದ್ರ ಮೇಲೆ, ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಈಗ ಅವರೇ ಎರಡು ಸಲ ನಾವು ಆ ಮನೆಗೆ ರೈಡ್ ಮಾಡಿದ್ದು, ಆದ್ರೂ ಕೂಡ ನಮ್ಗೆ ಏನೇ ಇದು ಯಾವುದೇ ಮೆಟೀರಿಯಲ್ ಸಿಕ್ಕಿರ್ಲಿಲ್ಲ. ನಿನ್ನೆ ನಮ್ಗೆ ಒಬ್ರು ಮಾಹಿತಿದಾರರು ಕೊಟ್ರು, ಈ ರೀತಿ ಅಬಾರ್ಷನ್ ನಡೀತಾ ಇದೆ ಬನ್ನಿ ಅಂತ.
ಹ್ಮ್
ರಾತ್ರಿ 11:30ಗೆ ನಮ್ಮ ತಾಲೂಕು ಹೆಲ್ತ್ ಆಫೀಸರ್ ಕರೆಸಿ ನಾನು 12 ಗಂಟೆಗೆ ಅಲ್ಲಿಗೆ ಸ್ಥಳಕ್ಕೆ ಭೇಟಿ ನೀಡಿದೆ.
ಹ್ಮ್
ಭೇಟಿ ನೀಡಿದಾಗ ಅರ್ಧಂಬರ್ಧ ಅಬಾರ್ಷನ್ ಆಗಿತ್ತು.
ಹ್ಮ್
ಆ ಮಾತ್ರೆಯನ್ನ ಕೊಟ್ಟಿದ್ರು, ಅಬಾರ್ಷನ್ ಮಾತ್ರೆ ಕೊಟ್ಟಿದ್ದನ್ನ ಆಮೇಲೆ ಕರ್ಕೊಂಬಂದು ಮಂಡ್ಯ ನಮ್ಮ ಪಾಂಡವಪುರ ಜನರಲ್ ಹಾಸ್ಪಿಟಲ್ ಗೈನಕಾಲಜಿಸ್ಟ್ ಕರೆಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ. ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದೀವಿ ಪ್ರತಿಯೊಂದು. ಈಗ ಇವತ್ತು ಕೇಸ್ ಬುಕ್ ಮಾಡ್ತೀವಿ ಅವ್ರ ಮೇಲೆ.
ಹ್ಮ್ ಯಾಕೆಂದ್ರೆ ಇಲ್ಲಿ ವೈದ್ಯರು ಅಥವಾ ಸ್ಕ್ಯಾನಿಂಗ್ ಸೆಂಟರ್ ಅವರ ಪಾತ್ರ ಇಲ್ಲದೆ ಈ ರೀತಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಗೊತ್ತಾಗೋದೂ ಇಲ್ಲ.
ಈಗ
Because ಅವರೊಬ್ಬರು ಆಂಬ್ಯುಲೆನ್ಸ್ ಡ್ರೈವರು, ಮತ್ತೊಬ್ಬರು ಅವ್ರ ಪತ್ನಿ ಇರುವಂಥದ್ದು ಈ ಪ್ರಕರಣದಲ್ಲಿ. ಸೊ ಅವ್ರು ಯಾರು ಅನ್ನುವಂಥದ್ರ ಬಗ್ಗೆ ಗೊತ್ತಾಗಿದೆಯಾ ಸರ್? ಯಾರು ವೈದ್ಯರು, ಯಾರಿದ್ದಾರೆ ಇದರ ಹಿಂದೆ, ದೊಡ್ಡ ಜಾಲ ಏನಾದರೂ ಇದೆಯಾ ಅಂತ?
ವೈದ್ಯರು ಯಾರು ಅಂತ ಗೊತ್ತಾಗಿಲ್ಲ ನಮ್ಗೆ.
ಹ್ಮ್
ಬೇರೆಯವ್ರಿಗೆ ನಮ್ಗೆ ರೆಫರ್ ಮಾಡಿದ್ದಾರೆ ಇಂಥವ್ರು ಕಡೆಯಿಂದ ಅಂತ.
ಹ್ಮ್
ಅದನ್ನ ಸ್ವಲ್ಪ ಮಾಹಿತಿ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ ಈಗ ನಮ್ಗೆ ಇನ್ವೆಸ್ಟಿಗೇಷನ್ ಇರೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಅವರು ಅಬಾರ್ಷನ್ ಇದು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಅವರು ಸಾಲುಂಡಿ ಗ್ರಾಮದವರು, ಮೈಸೂರವರು.
ಹ್ಮ್ ಹ್ಮ್
ಪುಷ್ಪಲತಾ ಅಂತ ಪೇಷಂಟ್ ಹೆಸರು.
ಹ್ಮ್
ಮಾಡ್ತಿದ್ದವರು ಅಶ್ವಿನಿ ಅಂತ ಅಬಾರ್ಷನ್.
ಹ್ಮ್
ಈಕೆ ನಮ್ಮಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಗ್ರೂಪ್ ಡಿ ಕೆಲಸ ನಿರ್ವಹಿಸ್ತಾ ಇದ್ರು. ಇವ್ರ ಗಂಡ ಆಂಬ್ಯುಲೆನ್ಸ್ ಡ್ರೈವರ್ ಆಗಿ ಹೊರಗುತ್ತಿಗೆಯಲ್ಲಿ ಇದ್ದಾನೆ, ಕೆಲಸ ನಿರ್ವಹಿಸ್ತಾನೆ.
ಹ್ಮ್ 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 ಅವರಿಬ್ಬರು ಸಿಕ್ಕಾಕೊಂಡಿದಾರಲ್ವಾ ನೀವು ರೇಡ್ ಮಾಡಿದಾಗ?
ಹೌದೌದೌದು, ಅವರು ಮತ್ತೆ ಸಾಲುಂಡಿ.
ಅವ್ರು ಏನು ಹೇಳ್ತಾ ಇದ್ದಾರೆ ಸರ್? ಯಾರು ಏನು ಮಾಡಿದ್ರು ಈ ಪ್ರಕರಣದಲ್ಲಿ?
ಅದನ್ನೇ ನಾನು ಹೇಳಿದ್ನಲ್ಲ, ಈಗ ತಮಗೆ ಸ್ವಲ್ಪ ಹೆಸರುಗಳು ಹೇಳಲಿಕ್ಕಾಗಲ್ಲ.
ಓಕೆ.
ಅವ್ರು ಇಂಥ ಕಡೆ ಬಂದ್ರು, ಇಂಥ ಕಡೆ ಹೋಗಿದ್ದು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇದೀವಿ. SP ಸರ್ಗೆ ಮತ್ತೆ DC ಅವ್ರಿಗೂ ಇನ್ಫಾರ್ಮ್ ಮಾಡಿದೀನಿ ನಿನ್ನೆ.
ಅಲ್ಲ, ನೀವು ಈ ಹಿಂದೆ 2 ಸಲ ರೇಡ್ ಮಾಡಿದ್ರು, ಈಗ ಮೂರನೇ ಸಲ ಅಷ್ಟು ಧೈರ್ಯವಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಏನ್ ಅರ್ಥ ಅಂತ? ಹೆದರಿಕೆನೇ ಇಲ್ವಲ್ಲ ಇವ್ರುಗಳಿಗೆ?
ಹೌದು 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 ಸರ್, ಹೌದು. ಅದಕ್ಕೆ ಈಗ ನಾವು ಇದಾಗಿ ಸೀರಿಯಸ್ ಆಗಿ ತಗೊಂಡಿರೋದ್ರಿಂದ ನಾವು ಹುಡುಕಿ ಎಲ್ಲ ಮಾಡ್ತಾ ಇದೀವಿ.
ಹ್ಮ್.
ಈಗ ಈ ಹಂತದಲ್ಲಿ ಸ್ವಲ್ಪ ಹೆಸರುಗಳು ಕೊಟ್ಟರೆ ಮಿಸ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಓಕೆ.
ಹಾಗಾಗಿ ನಾವು ಇದನ್ನ
ಕ್ರಮ ಅಂದ್ರೆ ಏನ್ ಕ್ರಮ ಕೈಗೊಳ್ಳಾಗುತ್ತೆ ಸರ್ ಈ ಪ್ರಕರಣದಲ್ಲಿ?
ಈಗ MTP ಮಾಡ್ತಿದ್ರೆ ಯಾವ ಆಧಾರದ ಮೇಲೆ ಮಾಡ್ತಿದ್ರು ಅವರು? ಅವ್ರು ಡಾಕ್ಟರ್ ಅಲ್ಲ ಮೊದಲನೇದು. MTP ಹೆಂಗ್ ಮಾಡಿದ್ರು? ಅದು ಹೆಣ್ಮಗು, ಅದು ಹೆಣ್ಮಗುನ ಸೇವ್ ಮಾಡಿ ಇದು ಮಾಡಿ ಇಟ್ಟಿದ್ದೀವಿ, ಏನು ಫಾರ್ಮಲಿನಲ್ಲಿ ಇಟ್ಟಿವಿ, ಯಾಕೆಂದ್ರೆ ನಾಳೆ ಇನ್ವೆಸ್ಟಿಗೇಷನ್ ಬೇಕಾಗುತ್ತೆ ಅಂತ.
ಹ್ಮ್ ಹ್ಮ್. Okay okay okay.
So ಈಗ ರಿವರ್ಸ್ ಡೈರೆಕ್ಷನ್ ಅಲ್ಲಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀವಿ. ನಿಮ್ಗೆ ಎಲ್ಲಿಂದ ಬಂತು ಇದು, ಯಾರು ಕಳ್ಸಿದ್ರು, ಯಾರು ಸ್ಕ್ಯಾನಿಂಗ್ ಮಾಡಿದ್ರು, ಇದ್ರ ಬಗ್ಗೆ ಹಿಂಗೆ ರಿವರ್ಸ್ ಡೈರೆಕ್ಷನ್ ಅಲ್ಲಿ ಮಾಡ್ಲಿಕ್ಕೆ DC ಸರ್ಗೂ ಮತ್ತೆ SP ಸರ್ಗೂ ಹೇಳಿದ್ದೀವಿ.
ಹ್ಮ್ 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 ಹ್ಮ್.
ಅವ್ರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಕೇಸ್ ಬುಕ್ ಮಾಡಿ ರೆಡಿ ಮಾಡ್ತಾ ಇದೀವಿ ಎಲ್ಲಾದ್ರೂ
ಮಂಡ್ಯ ಜಿಲ್ಲೆಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಕೆಟ್ಟ ಹೆಸರು ಬರ್ತಾ ಇದೆ. ಅದೆಲ್ಲವನ್ನು ಕೂಡ ದೂರ ಮಾಡುವಂಥ ಕೆಲಸ ನಿಮ್ಮಿಂದನೇ ಸಾಧ್ಯ ಆಗಬೇಕಾಗಿದೆ ಸರ್. Because ಇಂಥ ಪ್ರಕರಣಗಳು ಪದೇ ಪದೇ ಮರುಕಳಿಸ್ತಾ ಇರುವಂಥ ಕಾರಣಕ್ಕೋಸ್ಕರ ಸೂಕ್ತ ಕ್ರಮ ಕೈಗೊಂಡು ಕಠಿಣ ಶಿಕ್ಷೆಯನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ನಿಮ್ಮ ಪಾತ್ರ ಬಹುಮುಖ್ಯವಾಗಿರುತ್ತೆ.
ನಾವೇ ಮಾಡ್ತೀವಿ.
ಆ ಕೆಲಸ ಮುಂದುವರಿಸಿ ಅಂತ ಹೇಳ್ತಾ ಈ ಸುದ್ದಿನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಮೋಹನ್ ಸರ್, News18 ಜೊತೆ ಮಾತನಾಡಿದ್ದಕ್ಕೆ. ಒಂದೇ ಸುದ್ದಿ ಹೋಗೋಣ. ಜಾರ್ಖಂಡ್ನಲ್ಲಿ ಇಡಿ ಅಧಿಕಾರಿಗಳ ಭರ್ಜರಿ ಬೇಟೆ. ರಾಂಚಿಯಲ್ಲಿ 20 ಕೋಟಿಗೂ ಹೆಚ್ಚು ಹಣವನ್ನ ಸೀಸ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ರೂಮ್ನಲ್ಲಿಟ್ಟಿದ್ದಂತ ಕಂತೆ ಕಂತೆ ಸೀಸ್ ಮಾಡಿರುವಂಥದ್ದು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ಎಲೆಕ್ಷನ್ಗೆ ಹಂಚಲಿಕ್ಕೆ ಸಂಗ್ರಹಿಸಿಟ್ಟಿದ್ದಂತ ಹಣನ ಇದು ಅನ್ನುವಂಥ ಪ್ರಶ್ನೆ ಇದೆ. ಬಂಡಲ್ಗಟ್ಟಲೆ ಹಣ ಕಂಡು ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ನಿಮ್ಗೆ ಆ ದೃಶ್ಯಾವಳಿಗಳು ಕೂಡ ಸಿಕ್ಕಿದಾವೆ, ತೋರಿಸ್ತಾ ಇದ್ವಿ. ಕಂತೆ ಕಂತೆ ಹಣ ಗುಡ್ಡೆ ಹಾಕಿದ್ರು ಅಧಿಕಾರಿಗಳು ಎಣಿಸುವಂತ ನಿಟ್ಟಿನಲ್ಲಿ 20 ಕೋಟಿ ಹಣ ಸಿಕ್ಕಿರುವಂಥದ್ದು. ಸಚಿವ ಆಲಂಗೀರ್ ಆಲಂರ ಆಪ್ತ ಕಾರ್ಯದರ್ಶಿ ಸಂಜೀವ್ ಲಾಲ್ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಕ್ಕಿರುವಂತ 20 ಕೋಟಿ ಹಣ ಸಚಿವರ PA ಆತ. ಸಚಿವರ PA ಮನೆಯಲ್ಲಿ 20 ಕೋಟಿಗೂ ಹೆಚ್ಚು ಹಣ ಪತ್ತೆಯಾಗಿದೆ. ಕಂತೆ ಕಂತೆ ನೋಟು ಎಣಿಸೋದ್ರೊಳಗೆ ಇಡಿ ಅಧಿಕಾರಿಗಳು ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಎಲ್ಲ 500 ರೂಪಾಯಿ ನೋಟ್ಗಳು. ಇದು ಎಲೆಕ್ಷನ್ಗೆ ಹಂಚಲಿಕ್ಕೆ ತಂದಿದ್ದಂಥ ಹಣನ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡಲಾಗ್ತಾ ಇದೆ. ಇಡಿ ಅಧಿಕಾರಿಗಳು ಈಗ ಆಲ್ರೆಡಿ ದಾಳಿಯನ್ನ ಮಾಡಿ ಹಣವನ್ನು ಎಣಿಸುವಂಥ ಕೆಲಸ ಆಗ್ತಾ ಇದೆ. ಅದರ ಜೊತೆಗೆ ವಿಚಾರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಯಾವ ಕಾರಣಕ್ಕೋಸ್ಕರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣವನ್ನು ಇಟ್ಕೊಳ್ಳಲಾಗಿತ್ತು, ಎಲ್ಲಿಗೆ ಹಣವನ್ನು ಹಂಚಲಿಕ್ಕೋಸ್ಕರ ತರಲಾಗಿತ್ತಾ ಅಥವಾ ಯಾವ ಕಾರಣ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತ ರಮೇಶ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ರಮೇಶ್, ನೋಡ್ತಾ ಇದ್ವಿ 20 ಕೋಟಿ ಹಣ ಸಿಕ್ಕಿರುವಂತದ್ದು, ಏನ್ ಅಪ್ಡೇಟ್ ಸಿಗ್ತಾ ಇದೆ ಇದ್ರ ಬಗ್ಗೆ?
ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ. ನಿಮಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಬಂಡಲ್ಗಟ್ಟಲೆ ಹಣವನ್ನ ಕಂಡು ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಎಲೆಕ್ಷನ್ ಟೈಮ್ನಲ್ಲಿ ಆಲ್ರೆಡಿ ನೋಡಿದ್ವಿ, ಸಾಕಷ್ಟು ಕಡೆ ಹಣ ಸಿಕ್ಕಿದೆ. ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಕಡೆ ಹಣ ಸಿಕ್ಕಿರುವಂಥದ್ರ ಬಗ್ಗೆ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ವಿ. ಆದ್ರೆ ಒಂದೇ ಕಡೆ ದೊಡ್ಡ ಪ್ರಮಾಣದಲ್ಲಿ ಹಣ ಸಿಕ್ಕಿದೆ. 20 ಕೋಟಿ ಹಣ ಹಾರ್ಡ್ ಕ್ಯಾಶ್ ಸಿಕ್ಕಿದೆ. 500 ರೂಪಾಯಿ ಕಂತೆ ಕಂತೆ ಹಣ ಸಿಕ್ಕಿರುವಂಥದ್ದು. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತಹ ರಮೇಶ್ ನಮ್ಮ ಜೊತೆ ಮತ್ತೊಮ್ಮೆ ಸಂಪರ್ಕದಲ್ಲಿ ಬಂದಿರುವಂಥದ್ದು. ರಮೇಶ್, ಏನು ಅಪ್ಡೇಟ್ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿ, ಏನು ರಾಂಚಿಲಿ ಇದೇ ಮೇ 13 ಜೂನ್ 11 ಚುನಾವಣೆ ನಡೀತಾ ಇದೆ. ಈ ಎಲೆಕ್ಷನ್ಗೆ ಹಂಚೋಕೆ ಕೂಡಿಟ್ಟಿರ್ತಕ್ಕಂಥ ಹಣ ಎಂಬ ಮಾಹಿತಿ ಬರ್ತಾ ಇದೆ. ಜಾರ್ಖಂಡ್ ಅಲ್ಲಿ ಒಟ್ಟು 6 ಕಡೆ ಇಡಿ ರೇಡ್ ಮಾಡಿದೆ ಬೆಳಗ್ಗೆ. ಸೊ ಅದರಲ್ಲಿ ಇದು ಈಗ ಸಿಕ್ಕಿರೋ ದೃಶ್ಯ ಎಕ್ಸಾಕ್ಟ್ ಎಲ್ಲದು ಅಂತ ಗೊತ್ತಿಲ್ಲ. ನ್ಯೂಸ್ 18ಗೆ ಸಿಕ್ಕಿರೋ ಸ್ವಲ್ಪ ಮಾಹಿತಿ ಪ್ರಕಾರ ಇದು ರಾಂಚಿಯಲ್ಲಿ ಏನೊಬ್ರು PWD minister ಇದ್ರು, ಸಾರಿ ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್, ಅವರ PA ಏನೋ ಆಲಂ ಅನ್ನೋರ್ ಮನೆಯಲ್ಲಿ ಸಿಕ್ಕಿದೆ ಅಂತ ಹೇಳಲಾಗ್ತದೆ. ಈ ಹಣ 20 ಕೋಟಿಗೂ ಅಧಿಕ ಹಣ ಇದೆ. ಯೂಶಲಿ ನಾವು ದುಡ್ಡನ್ನೆಲ್ಲ ನೋಡ್ತೀವಿ, ಬ್ಯಾಗಲ್ಲಿ ತುಂಬಿಟ್ಟಿರ್ತಾರೆ, ಬೀರುನಲ್ಲಿ ತುಂಬಿಟ್ಟಿರ್ತಾರೆ. ಆದ್ರೆ ಇದನ್ನ ನೋಡಿದ್ರೆ ನೋಡಿ ಒಳ್ಳೆ ಗುಡ್ಡೆ ಗುಡ್ಡೆ ತರ ಹಾಕಿದ್ದಾರೆ ಹಣನ. ನೋಡೋದಕ್ಕೆ ಒಂದು ನೋಡಿ ಯಾವ ಲೆವೆಲ್ಗೆ ಇಟ್ಟಿದ್ದಾರೆ ಹಣ ಅಂದ್ರೆ, ಇನ್ನು ಆರ್ ಕಡೆ ಯಾವ್ಯಾವ ರೀತಿ ದುಡ್ಡನ್ನ ಸ್ಟಾಕ್ ಮಾಡಿದ್ರೆ ಅದ್ರದ್ದು ಕೂಡ ವಿಜುವಲ್ ಇಡಿ ಅವರು ರಿಲೀಸ್ ಮಾಡ್ಬೋದು. ಸೊ ಈಗ ಸಿಕ್ಕಿರೋದು ನಿಜವಾಗ್ಲೂ ನೋಡ್ಬೇಕು ಅಂದ್ರೆ ದುಡ್ಡನ್ನ ಈ ರೀತಿ ಕಂತೆ ಕಂತೆ ಹಣ ಯೂಶಲಿ ಮಾಧ್ಯಮಗಳಲ್ಲಿ ಜನ ಕಾಣಿಸೋದೇ ತುಂಬಾ ಅಪರೂಪ ಈ ತರದ್ದು. ಸೊ ಆ ಮಟ್ಟಿಗೆ ಹಣವನ್ನ ಸ್ಟಾಕ್ ಮಾಡಿದ್ದಾರೆ. ಸುಮಾರು 20 ಕೋಟಿಗೂ ಜಾಸ್ತಿ ಹಣ ಅಂತ ಹೇಳಲಾಗ್ತದೆ ಇದನ್ನ. ಸೊ ಇಡೀ ಆಫೀಸರ್ಸ್ ಏನು ಮಷಿನ್ಸ್ ಎಲ್ಲ ತಂದಿದ್ದಾರೆ, ಹಣ ಕೌಂಟ್ ಮಾಡ್ತಿದ್ದಾರೆ. ಸೊ ಇನ್ನು 6 ಕಡೆ ಎಲ್ಲೆಲ್ಲಿ ರೇಡ್ ಆಗಿದೆ, ಸೊ ಅದ್ರದ್ದೆಲ್ಲ ಡೀಟೇಲ್ ಬರಬೇಕು. ಮತ್ತೆ ಯಾರಿಗೆ ಸೇರಿದ್ದು ಆ ಹಣ, ಎಲೆಕ್ಷನ್ಗೆ ನಿಜವಾಗ್ಲೂ ತರಕ್ಕೆ ಎಲೆಕ್ಷನ್ಗೆ ಹಂಚಕ್ಕೆ ತಂದಿದ್ದ ಅಂತಕ್ಕಂಥದ್ದು ಇನ್ನಷ್ಟು ಮಾಹಿತಿ ಬರಬೇಕಾಗಿದೆ ಪೃಥ್ವಿ.
ಓಕೆ, ಧನ್ಯವಾದ ರಮೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ. SIT ಬಲೆಯಲ್ಲಿ ಮಾಜಿ ಮಂತ್ರಿ ರೇವಣ್ಣ ಕಿಡ್ನಾಪ್ ಕೇಸ್ನಲ್ಲಿ ಸ್ಥಳ ಮಹಾಜರು, ಹೊರಬರುತ್ತಾ pen drive secret Prajwal files. ಅಪ್ಪ ಮಗನಿಗೆ ಸೆಕ್ಸ್ ಹಗರಣದ ಕಂಟಕ ಎದುರಾಗಿರುವಂಥದ್ದು. SIT ಕಸ್ಟಡಿಯಲ್ಲಿ ಮಾಜಿ ಮಂತ್ರಿ HD Revanna ಅವರಿದ್ದಾರೆ. ವಿಚಾರಣೆಯನ್ನ ಎದುರಿಸ್ತಾ ಇರುವಂಥದ್ದು. 4 ದಿನಗಳ ಕಾಲ SIT ಕಸ್ಟಡಿಗೆ ಕೊಡ್ಲಾಗಿರುವಂಥದ್ದು. ಈಗ ಆಲ್ರೆಡಿ ಇಂದಿನಿಂದ ರೇವಣ್ಣ ಕರೆದೊಯ್ದು ಸ್ಥಳದ ಮಹಜರನ್ನ ಕೂಡ ಮಾಡುವಂತ ಸಾಧ್ಯತೆ ಇದೆ. ಕಿಡ್ನಾಪ್ ಕೇಸ್ನಲ್ಲಿ 4 ದಿನ SIT ಕಸ್ಟಡಿಯಲ್ಲಿದ್ದಾರೆ HD Revanna ಅವರು. ಇಂದು ಹಾಸನ ಹಾಗೂ KR ನಗರದಲ್ಲಿ ಸ್ಥಳ ಮಹಜರನ್ನ ಮಾಡುವಂತ ಸಾಧ್ಯತೆ ಇದೆ. ಮೇಯ್ನ್ ಆಗಿ ಕಂಟಕ ಆಗಿರುವಂತದ್ದು ರೇವಣ್ಣ ಅವರಿಗೆ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ. ಆ ಕೇಸ್ಗೆ ಸಂಬಂಧಪಟ್ಟಂತೆಯೇ ಅವರು ಜೈಲಿನಲ್ಲಿ ಇರುವಂಥದ್ದು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಅವರಿಗೆ ಸ್ಥಳದ ಮಹಜರನ್ನ ಮಾಡಿಸುವಂತ ಸಾಧ್ಯತೆ ಇದೆ. ಇವತ್ತು ಮಹಿಳೆಯನ್ನ ಬಚ್ಚಿಟ್ಟಿದ್ದಂತ ತೋಟದ ಮನೆಯಲ್ಲಿ ಮಹಜರು ಮಾಡುವಂತ ಸಾಧ್ಯತೆ ಇದೆ. ಹೊಳೆನರಸೀಪುರದ ಮನೆಗೂ ಕೂಡ ಕರೆದೊಯ್ದು ಮಹಜರನ್ನ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇರುವಂಥದ್ದು.
SIT ಅಧಿಕಾರಿಗಳು ಇವತ್ತು ರೇವಣ್ಣ ಅವರನ್ನ ಕರ್ಕೊಂಡು ಹೋಗ್ತಾರ, ಸ್ಥಳದ ಮಹಜರು ಆಗುತ್ತಾ ಕಾದ್ ನೋಡ್ಬೇಕು. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಆಪ್ತ ಸತೀಶ್ ಬಾಬು ಒಟ್ಟಿಗೆ ಕರೆದೊಯ್ದು ಸ್ಥಳ ಮಹಜರು ಮಾಡುವಂತ ಸಾಧ್ಯತೆ ಇದೆ. SIT ಕಸ್ಟಡಿಯಲ್ಲಿರುವಂತ ರೇವಣ್ಣ ಈಗ ಆಲ್ರೆಡಿ ಕಣ್ಣೀರು ಹಾಕಿದ್ದಂಥದ್ರ ಬಗ್ಗೆನೂ ಕೂಡ ನಿಮ್ಗೆ ಹೇಳ್ತಾ ಇದ್ವಿ. ಒನ್ ಲೈನ್ ಆನ್ಸರ್ ಕೊಡ್ತಾ ಇದ್ದಾರಂತೆ ರೇವಣ್ಣ ಅವರು. ನನಗ್ ಗೊತ್ತಿಲ್ಲ, ಈ ಕಿಡ್ನಾಪ್ ಕೇಸ್ಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಕೃಷ್ಣಮೂರ್ತಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣಮೂರ್ತಿ, ಇವತ್ತು ಸ್ಥಳದ ಮಹಜರನ್ನ ಮಾಡ್ಲಾಗತ್ತೆ, ಸೊ ರೇವಣ್ಣ ಅವರನ್ನ ಕರ್ಕೊಂಡ್ ಬರ್ಲಾಗತ್ತೆ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಏನಾದ್ರೂ ಅಧಿಕಾರಿಗಳು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರಾ? ಅಲ್ಲಿ ಏನಾದ್ರೂ ಪೊಲೀಸ್ ಪ್ರೊಟೆಕ್ಷನ್ ಅನ್ನ ಹಾಕಲಾಗಿದೆಯಾ? ಸ್ಥಳ ಮಹಜರು ಮಾಡುವಂತ ಸಾಧ್ಯತೆ ಎಷ್ಟು ಮಟ್ಟಿಗಿದೆ ಇವತ್ತು ಅಂತ?
ಪೃಥ್ವಿ, ಸಾಮಾನ್ಯವಾಗಿ SIT ತನಿಖೆಯಲ್ಲಿ ಇದೊಂದು ಕೂಡ ಪ್ರೊಸೀಜರ್ ಏನಂತ ಹೇಳಿದ್ರೆ ಆರೋಪಿಯನ್ನ ಕರ್ಕೊಂಡ್ಬಂದು ಸ್ಥಳ ಮಹಾಜರನ್ನು ಮಾಡಬೇಕು. ಏನು ಗಂಭೀರ ಆರೋಪಗಳೇನು ರೇವಣ್ಣವರ ವಿರುದ್ಧ ಕೇಳಿ ಬಂದಿದೆ, ಇದರ ಹಿನ್ನೆಲೆಯಲ್ಲಿ ಈಗ SIT ತಂಡ ಅವರನ್ನ ಬಂಧಿಸಿತ್ತು. ಅದಾದ ನಂತರದಲ್ಲಿ ನ್ಯಾಯಾಲಯದ ಕೂಡ ಅವರನ್ನ ಹಾಜರುಪಡಿಸಿತ್ತು. ಆದ್ರೆ ನ್ಯಾಯಾಲಯ ಈಗ 4 ದಿನಗಳ ಕಾಲ SITಗೆ ವಶಕ್ಕೆ ಅವರನ್ನ ನೀಡಿರ್ತಕ್ಕಂಥದ್ದು. ಇದೇ ರೀತಿಯಾಗಿ SIT ಅವರ ಮುಂದಿನ ವಿಚಾರಣೆ ಮುಂದಿನ ಭಾಗವಾಗಿ ಅವರನ್ನ ಏನು ಆರೋಪ ಮಾಡಿದ್ದಾರೆ ಆ ಸ್ಥಳಕ್ಕೆ ಕರ್ಕೊಂಡ್ಬಂದು ವಿಚಾರಣೆಯನ್ನ ಮಾಡಿ ಅಲ್ಲಿ ಆ ಸ್ಪಾಟ್ ಮಹಾಜರನ್ನು ಕೂಡ ಮಾಡಬೇಕಾಗುತ್ತೆ. ಇದೇ ರೀತಿಯಲ್ಲಿ ಹೊಳೆನರಸೀಪುರದಲ್ಲಿ ಸಂತ್ರಸ್ತರನ್ನ ಕರ್ಕೊಂಡ್ಬಂದು ಇಬ್ಬರು ಸಂತ್ರಸ್ತರನ್ನ ಹೊಳೆನರಸೀಪುರ ರೇವಣ್ಣನವರ ನಿವಾಸದಲ್ಲಿ ಮೊನ್ನೆಯಷ್ಟೇ SIT ಅಧಿಕಾರಿಗಳು ಸ್ಥಳ ಮಹಾಜರನ್ನು ಕೂಡ ಮಾಡಿದ್ರು. ಸುಮಾರು ಹೊಳೆನರಸೀಪುರದಲ್ಲಿ 6 ಗಂಟೆಗಳ ಕಾಲ ತಪಾಸಣೆ ಮಾಡಿ ಇಂಚಿಂಚು ಮಾಹಿತಿಯನ್ನು ಕೂಡ SIT ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಕೂಡ ಇದೇ ರೀತಿಯಾದಂತಹ ಏನು ಕೆಲ ಅವರ ರೇವಣ್ಣವರಿಗೆ ಸೇರಿದಂತಹ ಕೆಲ ಪ್ರದೇಶಗಳಲ್ಲೂ ಕೂಡ ಈಗಾಗಲೇ ಅವರು SIT ಅವರು ತನಿಖೆಯನ್ನು ಕೂಡ ಮಾಡಿದ್ದಾರೆ. ಚನ್ನರಾಯಪಟ್ಟಣದಲ್ಲಿರ್ತಕ್ಕಂತಹ ಗನ್ನಿಕಡ ತೋಟ ಮತ್ತು ಪಡೂಲಿಪ್ಪೆ ಗ್ರಾಮದಲ್ಲಿರ್ತಕ್ಕಂಥ ಅವರ ತೋಟದ ಮನೆಯಲ್ಲೂ ಕೂಡ ಈಗ SIT ತಂಡಗಳ ಶೋಧವನ್ನು ನಡೆಸಿದ್ದಾರೆ. ಇಂದು ಕೂಡ SIT ಅಧಿಕಾರಿಗಳು ಹಾಸನಕ್ಕೆ ಹೊಳೆನರಸೀಪುರಕ್ಕೆ ಬಂದು ಏನು ಹೊಳೆನರಸೀಪುರ ನಗರ ಠಾಣೆಯಲ್ಲಿ ಪ್ರಕರಣ ಏನು ದಾಖಲಾಗಿದೆ, ಇದಕ್ಕೆ ಸಂಬಂಧಿಸಿದಂತೆ ರೇವಣ್ಣನವರ ಹಾಸನ ಜಿಲ್ಲೆಯ ಹೊಳೆನರಸೀಪುರ ನಿವಾಸಕ್ಕೆ ಕರ್ಕೊಂಡ್ಬಂದು SITಯ ಅಧಿಕಾರಿಗಳು ಅವರ ಮನೆಯಲ್ಲಿ ಏನು ಮಹಿಳೆ ಆರೋಪವನ್ನು ಮಾಡಿದ್ದಾರೆ, ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಚಿತ್ರೀಕರಣವನ್ನು ಮಾಡಿಕೊಂಡು ವಿಡಿಯೋ ಚಿತ್ರೀಕರಣವನ್ನು ಮಾಡಿಕೊಳ್ಳೋ ಮುಖಾಂತರವಾಗಿ SIT ಅಧಿಕಾರಿಗಳು ತನ್ನ ತನಿಖೆಯನ್ನು ಮುಂದುವರಿಸುವ ಸಾಧ್ಯತೆ ಇವತ್ತು ಕಂಡು ಬರ್ತಿದೆ. ಪೃಥ್ವಿ.
ಇಡೀ ದೇಶದಲ್ಲೇ ದೊಡ್ಡ ಮಟ್ಟದ ಸೆಕ್ಸ್ scandal ಅಂತ ಹೇಳಲಾಗ್ತಾ ಇರುವಂತದ್ದು ಪ್ರಜ್ವಲ್ ರೇವಣ್ಣಂದು. ಅದರ ಜೊತೆಗೆ ರೇವಣ್ಣ ಕೂಡ ಅರೆಸ್ಟ್ ಆಗಿರುವಂತಹ ಕಾರಣಕ್ಕೋಸ್ಕರ JDS ಪಕ್ಷಕ್ಕಂತೂ ದೊಡ್ಡ ಮಟ್ಟದಲ್ಲಿ ಮುಜುಗರ ತಂದಿಟ್ಟಿರುವಂಥದ್ದು. ಇದೇ ಸಂದರ್ಭದಲ್ಲಿ ಹಾಸನದ ರಾಜಕಾರಣಿಗಳು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಯಾರು JDSನ ಶಾಸಕರುಗಳು ಅಪ್ಪ ಮಗನ ಬಗ್ಗೆ ಏನೂ ಮಾತನಾಡ್ತಾ ಇಲ್ಲ, ಯಾವುದೇ ರಿಯಾಕ್ಷನ್ ಅನ್ನ ಕೂಡ ಕೊಡ್ತಾ ಇಲ್ಲ. ಶಾಸಕರಾಗಿರುವಂತ ಎ ಮಂಜು, ಶಾಸಕ ಸ್ವರೂಪ್ ಪ್ರಕಾಶ್, CN Balakrishna, ಶ್ರವಣ ಬೆಳಗೊಳದ ಶಾಸಕರು CN Balakrishna ಅವರು, ಹಾಸನ ನಗರ ಶಾಸಕರು ಸ್ವರೂಪ್ ಪ್ರಕಾಶ್ ಅವರು, ಅರಕಲಗೂಡಿನ ಶಾಸಕರು ಎ ಮಂಜು ಅವರು, ಇವ್ರು ಮೂರು ಜನನೂ ಕೂಡ ಮಾತನಾಡ್ತಾ ಇಲ್ಲ. ಹಾಸನ ಜಿಲ್ಲೆ ಟೋಟಲ್ ಆಗಿ 7 ತಾಲೂಕು ಬರ್ತವೆ, 7 ವಿಧಾನಸಭಾ ಕ್ಷೇತ್ರಗಳು. 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ 4 ಕ್ಷೇತ್ರಗಳಲ್ಲಿ JDSನ ಶಾಸಕರಿದ್ದಾರೆ. ಒಬ್ರು ಶಾಸಕರು ಈಗ ಆಲ್ರೆಡಿ ಜೈಲಿನಲ್ಲಿದ್ದಾರೆ. ಉಳಿದಿರುವಂತ 3 ಜನ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. Because HD Revanna ಅವರು ಅಂದ್ರೆ ಹಾಸನ ಜಿಲ್ಲೆ ಅನ್ನುವಂಥ ಹೆಸರಿದೆ. ಹಾಸನ ಜಿಲ್ಲೆ ಅಂದ್ರೆ ಆಲ್ಮೋಸ್ಟ್ ರೇವಣ್ಣ ಅವರ ಕಂಟ್ರೋಲ್ನಲ್ಲಿ ಇರ್ತಾ ಇತ್ತು. ಇವನ್ JDSನ ಶಾಸಕರು ಕೂಡ ಅಷ್ಟೇ. ಆದ್ರೆ ಈಗ ರೇವಣ್ಣ ಅವರೇ ಸಿಕ್ಕಾಕೊಂಡಿರುವಂತ ಹಿನ್ನೆಲೆಯಲ್ಲಿ, ಅರೆಸ್ಟ್ ಆಗಿರುವಂತ ಕಾರಣಕ್ಕೋಸ್ಕರ ನಾಯಕರಿಗೆ ಏನ್ ಪ್ರತಿಕ್ರಿಯೆ ಕೊಡಬೇಕು ಅನ್ನುವಂಥ ಗೊಂದಲನ ಅಥವಾ ಇನ್ನಷ್ಟು ಮುಜುಗರವನ್ನ ತಂದಿಟ್ಟಿದ್ಯಾ, ಯಾವ ರೀತಿಯಾಗಿ ಫೇಸ್ ಮಾಡ್ಬೇಕಪ್ಪ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಕಾಡುತ್ತೆ. ಪೆನ್ಡ್ರೈವ್ ಕೇಸ್ನಲ್ಲಿ HDK ಒಬ್ಬರಿಂದ ಮಾತ್ರ ಸಮರ್ಥನೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಸರ್ಕಾರದ ಪಿತೂರಿ ಅಂತ ರೇವಣ್ಣ ಹಾಗೂ HDK ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೇವಣ್ಣ ಪರ ನಿಲ್ಲದೆ ಹಾಸನ ಲೀಡರ್ಸ್ ಮಾತ್ರ ದೂರ ಉಳಿತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಕೃಷ್ಣಮೂರ್ತಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಕೃಷ್ಣಮೂರ್ತಿ, ನೋಡ್ತಾ ಇದ್ವಿ, ರೇವಣ್ಣ ಅಂದ್ರೆ ಹಾಸನ, ಹಾಸನ ಅನ್ನುವಂಥದ್ದು ರೇವಣ್ಣ ಅವರ ಭದ್ರಕೋಟೆ. ಹಾಗೆ ಯಾವುದೇ JDS ನಾಯಕರೇ ತಗೊಂಡ್ರು ಕೂಡ ದೇವೇಗೌಡರು ಕುಮಾರಸ್ವಾಮಿ ಅವರ ಮಾತಿಗಿಂತ ರೇವಣ್ಣ ಅವರ ಮಾತಿಗೆ ಬೆಲೆ ಜಾಸ್ತಿ ಹಾಸನದಲ್ಲಿ ಸ್ಪೆಷಲ್ ನಾವು ಗಮನಿಸೋದಾದ್ರೆ. ಆದ್ರೆ ಈಗ ರೇವಣ್ಣ ಅವರೇ ಜೈಲಿನಲ್ಲಿರುವಂತ ಕಾರಣಕ್ಕೋಸ್ಕರ ಆಲ್ಮೋಸ್ಟ್ ಈ 3 ಜನ ಶಾಸಕರು ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ, ಎಲ್ಲೂ ಕೂಡ ರಿಯಾಕ್ಷನ್ ಕೊಡ್ತಾ ಇಲ್ಲ, ಯಾಕೆ ಅಂತ?
ಪೃಥ್ವಿ, ಹೌದು, ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ಏನಂತ ಹೇಳಿದ್ರೆ ಹಾಸನ ಅಂದ್ರೆ ಹಾಸನ JDS ಅಂದ್ರೆ ರೇವಣ್ಣ ಹಾಸನಕ್ಕೆ ಪರಮೋಚ್ಚ ನಾಯಕ ಅಂತ ಹೇಳಿ. ಈ ವಿಚಾರವನ್ನ ಕುಮಾರಸ್ವಾಮಿ ಅವರೇ ಹಲವಾರು ಬಾರಿ ಒಪ್ಕೊಂಡಿರ್ತಕ್ಕಂಥದ್ದು. ನಾನು ಹಾಸನದ ರಾಜಕಾರಣದ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ಅಲ್ಲಿ ಎಲ್ಲಾ ವಿಚಾರವನ್ನ ರೇವಣ್ಣನವರು ನೋಡ್ಕೊಳ್ತಾರೆ ಅಂತ. ಏನು ಮಾಜಿ ಪ್ರಧಾನಿ HD ದೇವೇಗೌಡರು ತನ್ನ ರಾಜಕಾರಣವನ್ನು ಶುರು ಮಾಡಿದಾಗಿಂದ ಇಲ್ಲಿವರೆಗೂ ಕೂಡ HD ರೇವಣ್ಣನವರೇ ಹಾಸನ ಜಿಲ್ಲೆಯಲ್ಲಿ ಎಲ್ಲಾ ರೀತಿಯಂತ ರಾಜಕಾರಣದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಜಿಲ್ಲೆಯ ಕಾರ್ಯಕರ್ತರಾಗಿರ್ಬೋದು, ಮುಖಂಡರಾಗಿರ್ಬೋದು, ನಾಯಕರುಗಳಾಗಿರ್ಬೋದು, ರೇವಣ್ಣ ಹೇಳಿದಂತ ಮಾತನ್ನ ಯಾರು ಕೂಡ ತೆಗೆದಾಕೋದಿಲ್ಲ. ಹಲವಾರು ಸಂದರ್ಭಗಳಲ್ಲಿ ಏನು ಕೆಲ ವಿಚಾರಗಳಲ್ಲಿ ಸರ್ಕಾರದ ವಿರುದ್ಧವಾಗಿ ಹೋರಾಟವನ್ನು ಮಾಡುವಂತ ಸಂದರ್ಭದಲ್ಲೂ ಕೂಡ ರೇವಣ್ಣನವರ ಬೆಂಬಲಕ್ಕೆ ಅನೇಕ ಸಾವಿರಾರು ಕಾರ್ಯಕರ್ತರು ನಿಂತಿರ್ತಿದ್ರು. ಯಾವುದೇ ಒಂದು ವಿಚಾರಕ್ಕೆ ಕರೆ ಕೊಟ್ಟರು ಕೂಡ ರೇವಣ್ಣನವರ ಬೆಂಬಲಕ್ಕೆ ನಿಂತಿರ್ತಿದ್ರು. ಆದರೆ ಈ ಬಾರಿ ಎಲ್ಲರೂ ಕೂಡ ಮುಜುಗರಕ್ಕೆ ಒಳಗಾಗಿರ್ತಕ್ಕಂಥದ್ದು ನಾವೀಗ ಗಮನಿಸ್ತಿದ್ದೇವೆ. ಯಾಕಂತ ಹೇಳಿದ್ರೆ ರೇವಣ್ಣನವರ ಪುತ್ರ prajwal revanna ಅವರದು ಎನ್ನಲಾಗಿರ್ತಕ್ಕಂಥ ಅಶ್ಲೀಲ ವಿಡಿಯೋಗಳು ಜಿಲ್ಲೆಯಾದ್ಯಂತ ಈಗ ಸದ್ದನ್ನ ಮಾಡಿದೆ. ಆದರೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಜುಗರವನ್ನು ಕೂಡ ತಂದಿಟ್ಟಿರ್ತಕ್ಕಂಥದ್ದು. ಈಗ ದೇವೇಗೌಡರಿಗೆ ಮಾತ್ರ ಅಲ್ಲ, ದೇವೇಗೌಡರ ಕುಟುಂಬ ಮಾತ್ರ ಅಲ್ಲ, ಇಡೀ ಹಾಸನ ಜಿಲ್ಲೆಗೆ ಇದೊಂದು ಮುಜುಗರದ ವಿಚಾರ. ಯಾಕಂತ ಹೇಳಿದ್ರೆ ಈ ಒಂದು ವಿಡಿಯೋಗಳು ಏನು ಹರಿದಾಡ್ತಿದೆ, ಈ ವಿಡಿಯೋಗಳಲ್ಲಿ ಅನೇಕ JDSನ ಕಾರ್ಯಕರ್ತರುಗಳು ಮತ್ತು ಅಧಿಕಾರವನ್ನ ಹೊಂದಿದ್ದಂತಹ ಅನೇಕ ಮಹಿಳೆಯರ ವಿಡಿಯೋಗಳು ಈಗ ಹರಿದಾಡ್ತಿರ್ತಕ್ಕಂಥದ್ದು. ಇದನ್ನ ಗಮನಿಸಿದಂತಹ JDSನ ಕಾರ್ಯಕರ್ತರುಗಳು ಎಲ್ಲೂ ಕೂಡ ಇವರ ರೇವಣ್ಣವರ ಪರವಾಗಿ ಬಂದು ಪ್ರತಿಭಟನೆ ಮಾಡೋದಾಗ್ಲಿ, ಅವರನ್ನ ಬಂಧನಕ್ಕೆ ವಿರೋಧವನ್ನು ವ್ಯಕ್ತಪಡಿಸೋದಾಗ್ಲಿ ಎಲ್ಲೂ ಕೂಡ ನಡೀತಾ ಇಲ್ಲ. ಈ ಜಿಲ್ಲೆಯಲ್ಲಿರ್ತಕ್ಕಂಥ 3 ಜನ ಶಾಸಕರು ರೇವಣ್ಣನವರು ಸೇರ್ಕೊಂಡ್ರು 4 ಜನ ಶಾಸಕರಾಗ್ತಾರೆ. ಆದ್ರೆ ಅರಕಲಗೂಡು ಶಾಸಕರು ಮತ್ತು ಹೊಳೆನರಸೀಪುರ ಮತ್ತು ಹಾಸನ ಮತ್ತು ಚನ್ನರಾಯಪಟ್ಟಣ ಈ 4 ಶಾಸಕರುಗಳಲ್ಲಿ ಇನ್ನು ಉಳಿದಂತಹ 3 ಶಾಸಕರು ಯಾರು ಕೂಡ ಇಲ್ಲಿವರೆಗೂ ಒಂದೇ ಒಂದು ಚಕಾರವನ್ನು ಕೂಡ ಎತ್ತಿಲ್ಲ. ಒಟ್ಟಾರೆಯಾಗಿ ಹಾಸನ ಜಿಲ್ಲೆಯಲ್ಲಿ ಯಾವಾಗಲೂ ಕೂಡ ರೇವಣ್ಣ ಅಂದ್ರೆ JDS, JDS ಅಂದ್ರೆ ರೇವಣ್ಣ ಅನ್ನುವಂತಹ ಮಾತಿತ್ತು. ಆದ್ರೆ ಇದೀಗ ರೇವಣ್ಣನವರು ಜೈಲಿಗೆ ಹೋದ್ರೂ ಕೂಡ ಅವರ ಮಗ ಮಾಡಿರ್ತಕ್ಕಂತಹ ಎಡವಟ್ಟಿನಿಂದಾಗಿ ರೇವಣ್ಣ ಅವರಿಗೆ ಬೆಂಬಲ ಅಂತೂ ಸಿಗ್ತಾನೆ ಇಲ್ಲ. ಪೃಥ್ವಿ.
ಸಮಸ್ಯೆಗಳ ಆಗರ ಆಗಿರ್ಬಿಡುತ್ತೆ 108 ಆಂಬುಲೆನ್ಸ್. ಯಾಕೆಂದ್ರೆ ಸಾಕಷ್ಟು ಬಾರಿ ತೋರಿಸಿದ್ವಿ ಯಾವ್ಯಾವ ರೀತಿಯಾಗಿ ಸಮಸ್ಯೆಯನ್ನ ಎದುರಿಸ್ತಾ ಇದೆ ಅಂತ. ಈ ಸಂದರ್ಭದಲ್ಲಿ ವೇತನದ ವಿಚಾರನೂ ಕೂಡ ಅಷ್ಟೇ, ಯಾವಾಗ್ಲೂ ಸದ್ದನ್ನ ಮಾಡ್ತಾ ಇರುತ್ತೆ. 3 ತಿಂಗಳ ವೇತನ ಬಾಕಿ ಬಿಡುಗಡೆಗೆ ಆಗ್ರಹಿಸಲಾಗ್ತಾ 108 ಸೇವೆ ಬಂದ್ ಮಾಡಿ ಆಂಬುಲೆನ್ಸ್ ನೌಕರರು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಇಂದು ರಾತ್ರಿ 8 ಗಂಟೆಯಿಂದ ಆಂಬುಲೆನ್ಸ್ ನೌಕರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನೌಕರರ ಮನವೊಲಿಕೆಗೆ ಮುಂದಾಗಿರುವಂಥದ್ದು ಆರೋಗ್ಯ ಇಲಾಖೆ. ನೌಕರರ ಮುಖಂಡರ ಸಭೆಯನ್ನ ಕರೆದಿದ್ದಾರೆ ಆರೋಗ್ಯ ಇಲಾಖೆಯವರು. ಇಲಾಖೆ ಉಪನಿರ್ದೇಶಕ ಪ್ರಭುಗೌಡ ನೇತೃತ್ವದಲ್ಲಿ ಸಭೆಯನ್ನ ಕರೆಯಲಾಗಿದೆ. GVKಯಿಂದ 108 ನೌಕರರಿಗೆ 2 ತಿಂಗಳ ಅರ್ಧ ವೇತನವನ್ನ ಕೊಟ್ಟಿಲ್ವಂತೆ, 3 ತಿಂಗಳ ಪೂರ್ಣ ವೇತನ ನೀಡಿಲ್ಲವಂತೆ. ಇಂದಿನ ಸಭೆ ವಿಫಲವಾದ್ರೆ ಇಂದು ರಾತ್ರಿ 8ರಿಂದ ಸೇವೆ ಬಂದ್ ಮಾಡಿ ಪ್ರತಿಭಟನೆ ಅಂತ ನ್ಯೂಸ್ 18ಗೆ 108 ಆಂಬುಲೆನ್ಸ್ ನೌಕರರ ಸಂಘದ ಉಪಾಧ್ಯಕ್ಷ ಪರಮಶಿವಯ್ಯ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಇದೇ ರೀತಿಯಾಗಿ ಸುದ್ದಿಯನ್ನ ಪ್ರಸಾರವನ್ನ ಮಾಡಿದ್ದೀವಿ, ಯಾವ್ಯಾವ ರೀತಿಯಾಗಿ ಸಮಸ್ಯೆಗಳನ್ನ ಎದುರಿಸಲಾಗ್ತಾ ಇದೆ ಅನ್ನುವಂಥದ್ದನ್ನ. ಆದ್ರೂ ಕೂಡ ಇದೇ GVK ಮೇಲೆ ಎಷ್ಟೆಲ್ಲ ಆರೋಪಗಳು ಕೇಳಿ ಬಂದಿದ್ರು ಕೂಡ ಕ್ರಮವನ್ನ ಮಾತ್ರ ಸರ್ಕಾರ ಕೈಗೊಳ್ತಾ ಇಲ್ಲ. ಮತ್ತು ಅವರಿಗೆ ಟೆಂಡರ್ ಅನ್ನ ಮುಂದುವರಿಸ್ತಾ ಮುಂದುವರಿಸ್ತಾ ಇದೇ ರೀತಿಯಾದಂಥ ಸಮಸ್ಯೆಗಳ ಬಗ್ಗೆ ಪದೇ ಪದೇ ಧ್ವನಿ ಎತ್ತುವಂತೆ ಮಾಡ್ತಾ ಇದೆ.